ಪುಣ್ಯ ಆಸ್ಪತ್ರೆ ವತಿಯಿಂದ ಸಾರ್ವಜನಿಕರಿಗೆ ಪೈಲ್ಸ್ನಿಂದ ಮುಕ್ತರಾಗಲು ಉಚಿತ ಶಿಬಿರ ಆಯೋಜಿಸಲಾಗಿತ್ತು. ಉಚಿತ ಪೈಲ್ಸ್, ಫಿಶರ್, ಫಿಸ್ಟುಲಾ ಚಿಕಿತ್ಸೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಪುಣ್ಯ ಆಸ್ಪತ್ರೆ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ನಾಗರಾಜ್ ಬಿ ಪುಟ್ಟಸ್ವಾಮಿರವರು, ಡಾಕ್ಟರ್ ಪುಣ್ಯಾವತಿ ಸಿ ನಾಗರಾಜ್ರವರು, ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಉಚಿತ ಶಿಬಿರಕ್ಕೆ ಚಾಲನೆ ನೀಡಿದರು. ಪೈಲ್ಸ್ ರೋಗದ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ನಂತರ ಪೈಲ್ಸ್, ಫಿಶರ್, ಫಿಸ್ಟುಲಾದಿಂದ ನರಳುತ್ತಿರುವ ನೂರಾರು ಜನರಿಗೆ ತಪಾಸಣೆ ಮಾಡಲಾಯಿತು.
ನಮಸ್ಕಾರ, ನಾನು ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ. ಬಸವೇಶ್ವರನಗರ ಪುಣ್ಯ ಹಾಸ್ಪಿಟ್ಲಲ್ಲಿ ಇವತ್ತು ಅಂದರೆ ಹದಿನಾರನೇ ತಾರೀಕು ನವೆಂಬರು ಆ, ನಮ್ಮ ಆಸ್ಪತ್ರೆಯಲ್ಲಿ ಪೈಲ್ಸ್ ಸಂಬಂಧಿತ ಫ್ರೀ ಕ್ಯಾಂಪ್, ಉಚಿತವಾಗಿ ಒಂದು ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ ನಡೆಸ್ತಾ ಇದ್ದೀವಿ. ಈಗ ಸುಮಾರು ಹನ್ನೊಂದು ಗಂಟೆ. ಈಗಾಗಲೇ ಒಂದು ಮೋರ್ ದೆನ್ ಹಂಡ್ರೆಡ್ ಪೀಪಲ್, ಒಂದು ನೂರಕ್ಕಿಂತ ಹೆಚ್ಚು ಜನ ರಿಜಿಸ್ಟರ್ ಮಾಡಿದ್ದಾರೆ. ಅರ್ಧಕ್ಕಿಂತ ಹೆಚ್ಚು ಜನಕ್ಕೆ ಸರ್ವಿಸಸ್ ಸಿಕ್ಕಿದೆ. ಇನ್ನೂ ಸ್ವಲ್ಪ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಪೈಲ್ಸ್ ಅನ್ನೋದು ಒಂದು ಒಂದು ಪರ್ಸ್ನಲ್ ಇಶ್ಯೂ. ಸಾಮಾನ್ಯವಾಗಿ ಎಷ್ಟೋ ಜನಕ್ಕೆ ಈ ಈ ತೊಂದರೆ ಅನುಭವಿಸ್ತಾ ಇದ್ರು ಅವರು ಎಕ್ಸ್ಪ್ರೆಸ್ ಮಾಡಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಳ್ಳಲ್ಲ. ಈವನ್ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸ್ ಹತ್ರನೂ ಅವ್ರು ಎಕ್ಸ್ಪ್ರೆಸ್ ಮಾಡಲ್ಲ. ನನ್ನ ಸಜೆಷನ್ ಏನು ಅಂತಂದರೆ, ದಯವಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಡಾಕ್ಟರ್ಗಳು ಕ್ಲಿನಿಕ್ ಹತ್ರ ಹೋಗಿ ಅವ್ರು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಅವರು ಸೂಕ್ತ ಸಲಹೆ ಕೊಡ್ತಾರೆ ಅಂತ ಅನ್ನೋದು ಒಂದು ಭರವಸೆ. ಪೈಲ್ಸ್ ಅನ್ನೋದೇನು ಅಂದರೆ, anything in the anal region, ಅಂದರೆ ಮೋಷನ್ ಹೋಗೋ ಜಾಗದಲ್ಲಿ ಏನು ತೊಂದರೆ ಇದ್ದರೂ ಅದನ್ನು ಪೈಲ್ಸ್ ಅಂತ ನಾವು ಕನ್ಸಿಡರ್ ಮಾಡೋ ಥರ ಇದೆ. ಅದಲ್ಲ. ಪೈಲ್ಸ್ ಅನ್ನೋದಂದರೆ ಸಾಮಾನ್ಯವಾಗಿ ಪೇನ್ಲೆಸ್ ಬ್ಲೀಡಿಂಗ್, ನೋವೇ ಆಗಲ್ಲ, ಬಟ್ ಮೋಷನ್ ಮಾಡೋಕೆ ಹೋದಾಗ ಬ್ಲೀಡಿಂಗ್ ಆಗ್ತದೆ ಸಾಮಾನ್ಯವಾಗಿ ಆಗುವಂಥದ್ದು. ಅದನ್ನು ಪೈಲ್ಸ್ ಅಂತ ಅಥವಾ ಹೆಮರಾಯ್ಡ್ಸ್ ಅಂತ ನಾವು ಮೆಡಿಕಲ್ ಟರ್ಮಲ್ಲಿ ಕರಿತೀವಿ. ಕೆಲವು ಸಲ ಅದು ಪೇಯ್ನ್ ಆಗ್ಬೋದು. ಏನು ಅಂತಂದರೆ, ಹೊರಗಡೆ ಬಂದಂಗಾಗಿ ಕ್ಲಾಟ್ ಆಗಿಬಿಡುತ್ತೆ, ನೋವು ಆಗ್ಬಿಡ್ತದೆ, ಗಂಟು ಆದಂಗೆ ಆಗುತ್ತೆ. ಅಂಥ ಸಮಯದಲ್ಲಿ ಅದು ನೋವು ಆಗ್ಬೋದು. ಬಟ್ ಪೇನ್ಫುಲ್ ಡಿಫಿಕೇಶನ್ ಅಂದರೆ ಪೇಯ್ನ್ ಆಗುವಂಥದ್ದು, ಮೋಷನ್ ಆಗೋದ ಕೆಲವು ಸಲ ಫಿಶರ್ ಅಂತ ಆಗ್ಬೋದು ಅಥವಾ ಪೆರಿಯನಲ್ ಆಬ್ಸೆಸ್ ಅಂತ ಆಗ್ಬೋದು. ಇಂಥದ್ದು ಕಂಡೀಷನ್ಸ್ಗಳಲ್ಲಿ ಪೇಯ್ನ್ ಅಂತ ಇರ್ತದೆ. ಕೆಲವು ಸಲ ಲಿಟಲ್ ಕಾಂಪ್ಲೆಕ್ಸ್ ಸಿನಾರಿಯೋ ಒಂದು ಫಿಸ್ಟುಲಾ ಅಂತ ಆಗ್ಬಿಡ್ದು. ಒಂದು ಸಿಂಪಲ್ ಇರ್ಬೋದು, ಅದು ಕಾಂಪ್ಲೆಕ್ಸ್ ಇರ್ಬೋದು. ಅತ್ ಈ ಥರದ ಹತ್ತಾರು ಹಲವಾರು ಸಮಸ್ಯೆಗಳು ಆ ಗುದದ್ವಾರದ ಸಂಬಂಧ ತೊಂದರೆಯಿಂದ ಆಗ್ತದೆ. ಕೆಲವು ಸಲ ಉದ್ಭ ಏನು ಒಂದು ದೊಡ್ಡ ಸಮಸ್ಯೆ ಏನು ಅಂತಂದರೆ ಅದರಲ್ಲಿ ಕ್ಯಾನ್ಸರ್ ಸಂಬಂಧಿತ ತೊಂದರೆನೂ ಆಗ್ಬೋದು. ಹಾಗಾಗಿ ದಯವಿಟ್ಟು ಆ, ನಿಮ್ಮ ಹತ್ರದಲ್ಲಿರುವಂಥ ಡಾಕ್ಟರ್ಗಳು, ಪ್ರಿಫರಬ್ಲಿ ಸರ್ಜನ್ ಡಾಕ್ಟರ್ಗಳನ್ನು ಭೇಟಿ ಮಾಡಿದ್ರೆ ನಿಮಗೆ ಒಂದು ಸೂಕ್ತವಾದ ಸಲಹೆ ಸಿಗುತ್ತೆ ಅಂತ ಅನ್ನೋದು ಒಂದು ನಂದು ಒಂದು ಜನರಲ್ಲಿ ಮನವಿ ಮನವಿ ಅಂತ ಅನ್ಬೋದು. ಈ ಕ್ಯಾಂಪಿಂದ ಬೆನಿಫಿಟ್ ಏನು ಅಂತಂದರೆ, ಫ್ರೀಯಾಗಿ ಕನ್ಸಲ್ಟೇಷನ್ ಸಿಗ್ತಾ ಇದೆ ನಮ್ಮ ಹಾಸ್ಪಿಟ್ಲಲ್ಲಿ. ಅದು ಎಷ್ಟೊಂದು ಹತ್ತಾರು ಇನ್ವೆಸ್ಟಿಗೇಷನ್ಸ್ ಫ್ರೀಯಾಗಿ ನಡೆಸ್ತಾ ಇದ್ದೀವಿ. ಮತ್ತು ಟ್ರೀಟ್ಮೆಂಟು ಫ್ರೀಯಾಗಿ ಮೆಡಿಕೇಷನ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ಕೆಲವು ಪೇಷಂಟ್ಸ್ಗಳಿಗೆ ಸರ್ಜರಿ ಬೇಕು ಅನ್ನುವಂಥದ್ದು, ಆಪ್ರೇಷನ್ ಬೇಕು ಮುಂದಿನ ದಿನಗಳಲ್ಲಿ ಅಂತ ಅನ್ನೋರಿಗೆ ಈಗ ಸರ್ಜಿಕಲ್ ಫೀಸ್, ಅಂದರೆ ಈಗ ಆಪ್ರೇಟಿಂಗ್ ಸರ್ಜನ್ ನಾನು, ನನ್ನ ಫ್ರೀ ಏನು ಫೀಸ್ನ ಫ್ರೀಯಾಗಿ ನಾನು ಮಾಡ್ಕೊಡ್ತೀನಿ. ಖರ್ಚಾಗುವಂಥದ್ದು ಏನು basic medical expenditure, hospital expenditure ಏನಾಗುತ್ತೆ ಅದನ್ನು ಕೊಟ್ಟರೆ ನಾನು ಆಪ್ರೇಟ್ ಮಾಡ್ಕೊಡ್ತೀನಿ ಅಂತ ನಾನು ಕಾನ್ಫಿಡೆನ್ಸ್ ಕೊಟ್ಟಿದ್ದೀನಿ ಪೇಷಂಟ್ಗಳಿಗೆ. ಈಗಾಗಲೇ ಸುಮಾರು ಜನ ರಿಜಿಸ್ಟರ್ ಮಾಡಿದ್ದಾರೆ. ಇದೊಂದು ಅಡ್ವಾಂಟೇಜ್. ಇದು ನಿರಂತರವಾಗಿ ನಮ್ಮ ಆಸ್ಪತ್ರೆಯಲ್ಲಿ ಬೇರೆ ಬೇರೆ ತೊಂದರೆಗಳಿಗೆ ನಾವು ಮಾಡ್ತಾನೆ ಬಂದಿದ್ದೀವಿ. ಇದು ಒಂದು ಆಲ್ಮೋಸ್ಟ್ ಲಾಸ್ಟ್ ಮಂತು ನಮ್ಮಲ್ಲಿ ಆ, ಮಹಿಳೆಯರಲ್ಲಿ ಕ್ಯಾನ್ಸರ್ ತಪಾಸಣಾ ಶಿಬಿರ ಅಂತ ಮಾಡಿದ್ದೀವಿ. ಅದಕ್ಕೆ ಮುಂಚೆ ಏನೋ ಜಾಯಿಂಟ್ ರಿಲೇಟೆಡ್ ಪ್ರಾಬ್ಲಮ್ ಮಾಡಿದ್ವಿ. ಈ ಥರದ್ದು ಕಂಟಿನ್ಯೂಸ್ ಆಗಿ ಕ್ಯಾಂಪ್ಗಳು, ಈವೆಂಟ್ಸ್ ಅಂತ ಮಾಡ್ತಾ ಇರ್ತೀವಿ. ಉದ್ದೇಶ ಏನು ಅಂತಂದರೆ, ನಮಗೆ ಒಂದು ಸ್ಥಾನ, ಮಾನ, ಗೌರವ ಈ ಸಮಾಜದಿಂದ ಸಿಕ್ಕಿದೆ. ಸಮಾಜಕ್ಕೆ ವಾಪಸ್ ನಾವು ಏನು ಕೊಡ್ಬೋದು ಅಂತಂದರೆ ಈ ರೀತಿಯಲ್ಲಿ ವಾಪಸ್ ನಾವು ಕೊಡ್ಬೋದು ಅಂತ ಅಂದ್ಬಿಟ್ಟು ನಮ್ಮ ಒಂದು ಸ ಏನು ನಿರಂತರವಾದ ಪ್ರಯತ್ನ. ಈಗ ನಾವು ಒಂದು ಟ್ವೆಂಟಿ ಫೈವ್ ಇಯರ್ಸ್, ಒಂದು ಇಪ್ಪತ್ತೈದು ವರ್ಷದ ಸರ್ಜಿಕಲ್ ಎಕ್ಸ್ಪೀರಿಯನ್ಸಲ್ಲಿ ಅಷ್ಟು ವರ್ಷದಿಂದನೂ ಯಾವುದು ಪ್ರತಿಫಲಾಪೇಕ್ಷೆ ಇಲ್ಲದೆ, ಆಯಿತು ನನಗೇನೋ ಒಂದು ಬೇರೆ ದೊಡ್ಡ ಗೌರವ ಸಿಕ್ಕಬೇಕು ಅಂತನೋ ಅಥವಾ ಬೇರೆ ಇನ್ನೊಂದು ಏನೋ ಅನುಕೂಲ ಆಗಬೇಕು ಅಂತ ಈ ಕೆಲಸ ಮಾಡಲ್ಲ. ನಮ್ಮ ಸಮಾಧಾನಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಾ ಬಂದಿದ್ದೀನಿ. ನನ್ನ ಜೊತೆಯಲ್ಲಿ ಡಾಕ್ಟರ್ ಪುಣ್ಯವತಿ ಅವರು, she is the head of the institute. ಅವರು ನಾನ್ ಸ್ಟಾಪ್ ಅನ್ಕಂಡೀಷನಲ್ ಸಪೋರ್ಟ್ ಇರುತ್ತೆ. ಈ ಕೆಲಸಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಈಗ ಪೈಲ್ಸ್ ಬರದೇ ಇರಬೇಕು ಅಂತ ಅನ್ನೋದಾದರೆ ಏನು ನಾವು ಮಾಡಬೇಕು ಸಾಮಾನ್ಯವಾಗಿ ಅಂತ ಅಂದ್ಬಿಟ್ಟು, ಈಗ ಭಾಳಷ್ಟು ಜನ ಇವತ್ತಿನ ದಿನಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂಥದ್ದು, ಲಾಂಗ್ ಟೈಮ್ ಆಫ್ ಸಿಟ್ಟಿಂಗ್ ಅಂತ ಹೇಳ್ತೀವಿ, ಅದನ್ನು ಅವಾಯ್ಡ್ ಮಾಡಬೇಕು. ಮಧ್ಯದಲ್ಲಿ every one hour two hours ಎದ್ದು ಓಡಾಡುವಂಥದ್ದು ಒಂದು ಕೆಲಸ, ಮಿನಿಮಮ್ ಕೆಲಸ ಮಾಡಬೇಕು. ಅತಿ ಚೆನ್ನಾಗಿ ಆರೋಗ್ಯಕರವಾಗಿ ಬೇಕಾದಷ್ಟು ನೀರು ಕುಡಿಬೇಕು. ಆಮೇಲೆ high fiber diet. Fiber diet ಅಂದರೆ ಯಾವುದರಲ್ಲಿ ನಮಗೆ ಸಿಗುತ್ತೆ ಊಟದಲ್ಲಿ ಅಂತಂದರೆ ಹಣ್ಣು, ತರಕಾರಿ, ಸೊಪ್ಪು, ಇದರಲ್ಲಿ ಅತಿ ಹೆಚ್ಚು ಸಿಗುತ್ತೆ. ನಾವು ರೊಟ್ಟಿ ತಿನ್ನಬೇಕು ಅಂದರೆ ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ತರಕಾರಿ, ಸೊಪ್ಪು ತಿನ್ನಬೇಕು ರೊಟ್ಟಿ ಜೊತೆಯಲ್ಲಿ. ಆವಾಗ ಅದು ಅಡ್ವಾಂಟೇಜ್ ಆಗುತ್ತೆ. ಆಮೇಲೆ ವ್ಯಾಯಾಮ, ಮಿನಿಮಮ್ ಆ್ಯಕ್ಟಿವಿಟೀಸ್ ನಾವು ಮಾಡ್ತಾ ಇರಬೇಕು. ನಮ್ಮ ಊಟದಲ್ಲಿ ಸೌಕರ್ಯವಾಗಿರುವಂಥದ್ದು ನಾವು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರೆ ಸಾಮಾನ್ಯವಾಗಿ ಪೈಲ್ಸ್ ಬರುವಂಥ ತಾಪತ್ರೆ ಕಡಿಮೆ ಆಗ್ತದೆ. ಆಮೇಲೆ ಎಷ್ಟೋ ಜನ ಒಂದು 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 ದುರಭ್ಯಾಸ ಅಂತಲೇ ಹೇಳ್ಬೋದು. ಏನು ಅಂತಂದರೆ ಟಾಯ್ಲೆಟಲ್ಲಿ ಹೋಗಿ ಅರ್ಧ ಗಂಟೆ, ಒಂದು ಗಂಟೆ ಸ್ಪೆಂಡ್ ಮಾಡುವಂಥ ಒಂದು ಪರಿಸ್ಥಿತಿ ಇರ್ತದೆ. ಆಮೇಲೆ ತುಂಬ ಹೊತ್ತು ಕೂತ್ಕೊಂಡು ಸ್ಟ್ರೈನ್ ಮಾಡ್ತಾರೆ ಮೋಷನ್ ಹೋಗಿ ಮಾಡೋಕ್ಕೆ. ಅದನ್ನು ಮಾಡದೇ ಇರಬೇಕು. ಅದು ಮಾಡ್ತಾ ಹೋಗಿದ್ರೆ ಕಂಟಿನ್ಯೂಸ್ ಆಗಿ ಅಲ್ಲಿ ಅಹ್, ಒತ್ತಡ ಜಾಸ್ತಿ ಆಗೋದ್ರಿಂದ ಪೈಲ್ಸ್ ಆಗೋದು ಅಥವಾ ಪೈಲ್ಸ್ ಸಂಬಂಧಿತ ಬೇರೆ ಏನು ತೊಂದರೆ ಆಗ್ಬೋದು, ಆಗೋಕ್ಕೆ ಚಾನ್ಸ್ ಇರ್ತದೆ. ಇದನ್ನೆಲ್ಲ ಇದು ಮ್, ಏನು ಪಾಸಿಬಿಲಿಟಿ ಆಫ್ ಅವಾಯ್ಡಿಂಗ್ ಕಾಂಪ್ಲಿಕೇಶನ್ಸ್ ಅಥವಾ ಮುಂದಿನ ದಿನದಲ್ಲಿ ನನಗೆ ಈ ತೊಂದರೆ ಆಗಬಾರ್ದು ಅನ್ನೋದಾದರೆ ಈ ಕೆಲಸಗಳನ್ನೆಲ್ಲ ನಾವು ಮಾಡ್ತಾ ಬರಬೇಕು.
ಇವತ್ತು ಪುಣ್ಯ ಆಸ್ಪತ್ರೆ ಬಸವೇಶ್ವರದಲ್ಲಿ ಆಯೋಜಿಸಿರುವಂಥ ಒಂದು ಫ್ರೀ ಪೈಲ್ಸ್ ಕ್ಯಾಂಪ್ ಅಂದರೆ, ಯಾರಿಗೇ ಆಗಲಿ ಮೋಷನ್ ಮಾಡುವಾಗ ತುಂಬ ಗಟ್ಟಿಯಾಗಿ ಮೋಷನ್ ಆಗುವಂಥದ್ದು, ನೋವಾಗುವಂಥದ್ದು ಅಥವಾ ಬ್ಲೀಡಿಂಗ್ ಆಗುವಂಥ ಕಂಡೀಷನ್ ಇರುತ್ತೆ ಅನ್ನುವಾಗ ಒಳಗಡೆ ಪೈಲ್ಸ್ ಇರ್ಬೋದು, ಫಿಷರ್ಸ್ ಇರ್ಬೋದು, ಫಿಸ್ಚುಲಾಸ್ ಇರ್ಬೋದು, ಬೇರೆ ಸೀರಿಯಸ್ ಕಂಡೀಷನ್ಸ್ ಇರ್ಬೋದು. ಸೊ ಅದರಿಂದ ಅಂತಹ ಪ್ರಾಬ್ಲಮ್ ಇರುವಂಥವ್ರು ಆ, ಇವತ್ತಿನ ದಿವಸ ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿಯವರು is A gastroenterologist ಮತ್ತು ಬ್ಯಾರಿಯಾಟ್ರಿಕ್ ಸರ್ಜನು, ಅವರನ್ನು ಕನ್ಸಲ್ಟ್ ಮಾಡ್ಬೋದು. ಹೆಣ್ಮಕ್ಳುಗಳಾದರೆ ನಾನೇ ನೋಡ್ತಾ ಇದ್ದೀನಿ. ಹೀಗೆ ಹಲವಾರು ಡಾಕ್ಟರ್ಸು ಸಹ ನಮ್ಮ ಜೊತೆ ಕನ್ಸಲ್ಟೆಂಟ್ಸ್ ಇದ್ದಾರೆ, ಬೇರೆ ಸರ್ಜನ್ಸ್ ಇದ್ದಾರೆ, ಗೈನಕಾಲಜಿಸ್ಟ್ಗಳಿದ್ದಾರೆ ಹಾಗೂ ನಮ್ಮ I C you doctors ಇದ್ದಾರೆ, ಜನರಲ್ ಫಿಸಿಷಿಯನ್ಸ್ ಆ್ಯಂಡ್ ಆರ್ಥೋಪೆಡಿಷನ್ಸ್ ಎಲ್ಲ ಇದ್ದಾರೆ. ಇದಲ್ಲದೆ ಜನರಲ್ ಪ್ರಾಬ್ಲಮ್ಸನ್ನು ಸಹ ನೋಡ್ತಾ ಇದ್ವಿ. ಬಟ್ ಸ್ಪೆಸಿಫಿಕ್ ಆಗಿ ಪೈಲ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ನೋಡೋದು ಉದ್ದೇಶ ಏನಂದರೆ, ಎಷ್ಟೋ ಸರಿ ಸಂಕೋಚದಿಂದ ಈ ಪ್ರಾಬ್ಲಮ್ ಇರೋರು ತೋರಿಸ್ಕೊಳ್ಳೋದೇ ಇಲ್ಲ. ತುಂಬ ಕಷ್ಟ ಆದಾಗ ಬರ್ತಾರೆ. ಹಲವಾರು ವರ್ಷಗಳಲ್ಲಿ ಆಗುವಂಥದ್ದು ಇದು, ಒಂದೇ ದಿವಸದಲ್ಲಿ ಆಗುವಂಥದ್ದಲ್ಲ. ಸೊ ಹಾಗಾಗಿ ಸಾಮಾನ್ಯವಾಗಿ ಇನಿಷಿಯಲ್ ಸ್ಟೇಜಲ್ಲಿ ಬಂದರೆ ಫುಡ್ ಹ್ಯಾಬಿಟ್ಸ್ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ, ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಸರಿ ಹೋಗುವಂಥ ಒಂದು ಸಣ್ಣ ಸಮಸ್ಯೆ ಇದು. ಆದ್ದರಿಂದ ಇದನ್ನು ತಡೆಗಟ್ಟಬಹುದು ಅಂತ ಆದಂಥ ಸಮಸ್ಯೆ ಇರೋದ್ರಿಂದ ಮೊದಲೇ ಎಚ್ಚೆತ್ಕೊಂಡು ನಮ್ಮನ್ನು ಕನ್ಸಲ್ಟ್ ಮಾಡೋದ್ರಿಂದ, ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ ಅವರು ಕನ್ಸಲ್ಟ್ ಮಾಡೋದ್ರಿಂದ ಅದರ ಉಪಯೋಗ ಪಡ್ಕೊಳ್ಬೋದು. ಮತ್ತು ಇವತ್ತಿನ ದಿವಸ ಉಚಿತವಾಗಿ ಬಿ ಪಿ ಮತ್ತು ಶುಗರ್ ಚೆಕ್ ಆಗ್ತಾ ಇದೆ. ಕೆಲವೊಂದು ಇನ್ವೆಸ್ಟಿಗೇಷನ್ಸು ಫ್ರೀಯಾಗಿ ಆಗ್ತಾ ಇದೆ. ಹೈ ಎಂಡ್ ಟೆಸ್ಟ್ಗಳಾಗಬೇ ಅವಶ್ಯಕತೆ ಇದ್ದಲ್ಲಿ ಡಿಸ್ ಡಿಸ್ ಡಿಸ್ಕೌಂಟೆಡ್ ಕಾಸ್ಟಲ್ಲಿ ನಾವು ಟೆಸ್ಟ್ಗಳನ್ನ ಮಾಡ್ತಾ ಇದ್ದೀವಿ. ಸೊ ಈ ಈ ಸದುಪಯೋಗನ ಯಾ- ಬೆಂಗಳೂರಿನ ಎಲ್ಲ ಜನತೆಯು, ಬಸವೇಶ್ವರನಗರ ಸುತ್ತಮುತ್ತ ಇರುವಂಥ ಎಲ್ಲ ನಾಗರಿಕರು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖೇನ ನಾನು ಹೇಳ್ತಾ ಇದ್ದೀನಿ. ಸಾಕಷ್ಟು ಜನ ಇದರ ಉಪಯೋಗ ಪಡ್ಕೊಂಡಿದ್ದಾರೆ. ಒಂದು ವೇಳೆ ಆಪ್ರೇಷನ್ ಬೇಕು ಅನ್ನೋದು ಅವಶ್ಯಕತೆ ಇದ್ದಲ್ಲಿ ಅದನ್ನು ಸಹ ನಾವು ತುಂಬ ಡಿಸ್ಕೌಂಟೆಡ್ ಕಾಸ್ಟಲ್ಲಿ ಕೆಲವೊಂದು ಪೇಷಂಟ್ಸ್ಗೆ ಉಚಿತವಾಗಿ ಸರ್ಜರಿ ಪ್ಲಾನಿಂಗ್ ಮಾಡಿಕೊಂಡು ಮಾಡಿಕೊಡ್ತಾ ಇದ್ದೀವಿ.